ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಗಜೇಂದ್ರ. ತುಮಕೂರು ನಗರ ಶಾಸಕ ಜಿಬಿ ಜ್ಯೋತಿ ಗಣೇಶ್ ಅವರ ಹುಟ್ಟುಹಬ್ಬವನ್ನ ತಮ್ಮ ಅಭಿಮಾನಿಗಳು ಟೌನ್ ಹಾಲ್ನಲ್ಲಿ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆಯ ಜೊತೆಗೆ ಹಲವು ಸವಲತ್ತು ಹಾಗೂ ಸಲಕರಣೆಗಳನ್ನು ವಿತರಿಸುವ ಮೂಲಕ ಜ್ಯೋತಿ ಗಣೇಶ್ ಹುಟ್ಟುಹಬ್ಬವನ್ನು ಆಚರಿಸಿದರು.
ಕಾರ್ಯಕ್ರಮದಲ್ಲಿ ಭಾರತದ ಸೈನಿಕರ ಕಲ್ಯಾಣ ನಿಧಿಗೆ ನೀಡಿದ 1 ಲಕ್ಷ ರುಗಳ ಚೆಕ್ ವಿತರಿಸಿ ಮತ್ತು ಶಾಸಕರಿಗೆ ಅಭಿನಂದಿಸಿ ಮಾತನಾಡಿದ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ, ಶಾಸಕರಾಗಿರುವ ಜ್ಯೋತಿ ಗಣೇಶ್ ಓರ್ವ ಅಪರೂಪದ ರಾಜಕಾರಣಿ, ಜನಸಾಮಾನ್ಯರ ಪರವಾಗಿ ಸದಾ ತುಡಿಯುವ ವ್ಯಕ್ತಿತ್ವ ಹೊಂದಿದ್ದಾರೆ. ಇವರ ತಂದೆ ಜಿಎಸ್ ಬಸವರಾಜು ಅವರು 5 ಬಾರಿ ಸಂಸದರಾಗಿ ಜನಾನುರಾಗಿಯಾಗಿದ್ದಾರೆ. ಇವರು 2 ಬಾರಿ ವಿಧಾನಸಭಾ ಸದಸ್ಯರಾಗಿ ಜನಮನ್ನಣೆ ಗಳಿಸಿದ್ದಾರೆ. ಹೊಸ ಸಂಸತ್ ಭವನದಲ್ಲಿ ಬಸವೇಶ್ವರರ ಅನೇಕ ಯುಕ್ತಿಗಳನ್ನು ಬರೆಸುವ ಮೂಲಕ ನಮ್ಮ ಆಡಳಿತ ಹೇಗಿರಬೇಕು ಎಂಬುದನ್ನು ಪ್ರಧಾನಿ ನರೇಂದ್ರ ಮೋದಿ ತೋರಿಸಿಕೊಟ್ಟಿದ್ದಾರೆ ಎಂದು ತಿಳಿಸಿದರು.
ತಂದೆ ತಾಯಿಗಳಿಗೆ ಎಲ್ಲ ಒಂದು ಕಡೆ ಸಮಾಜದ ವ್ಯವಸ್ಥೆಯಲ್ಲಿ ನಮ್ಮನ್ನು ಕೂಡ ಗುರುತಿಸ್ತಾ ಇದ್ದಾರೆ ಅನ್ನುವ ಒಂದು ಸಮಾಧಾನಕರವಾದ ಕೆಲಸವನ್ನು ಕೂಡ ಈ ಅಭಿಮಾನಿ ಬಳಗದವ್ರು ಮಾಡಿದ್ದೀರಿ. ನಿಮ್ಗೆ ಒಳ್ಳೇದಾಗಲಿ. ಜ್ಯೋತಿ ಗಣೇಶ್ ಅವರಿಗೆ ಇನ್ನೂ 50 ವರ್ಷ ಬ್ಯಾಲೆನ್ಸ್ ಇದೆ. 50 ವರ್ಷ ಕೂಡ ಇದೇ ರೀತಿ ಲವಲವಿಕೆ ಇರಲಿ. ಸ್ವಲ್ಪ ಸರಿಯಾಗಿ ಇನ್ನೂ ಒಂದಷ್ಟು ಓಡಾಡ್ತಾ ಮಾಡ್ತಾ ನಮ್ಮಂಗೆ ಬಾಯಿ ಬಿಟ್ಟು ಮಾತನಾಡಿದ್ರೆ ಇನ್ನೂ ಒಂದಷ್ಟು ಕ್ಷೇಮಕರವಾದ ಕೆಲಸಗಳು ಆಗ್ತದೆ ಅನ್ನೋದು ನನ್ನ ವೈಯಕ್ತಿಕವಾದ ಭಾವನೆ. ಇದರಿಂದ ನೀವು ಯಾರೇನು ಹೇಳ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ನಾನು ಒಬ್ಬ ರಾಜಕಾರಣಿಯಾಗಿ ಹೇಳ್ತಾ ಇದ್ದೀನಿ, ವ್ಯವಸ್ಥೆಯನ್ನು ಸರಿಪಡಿಸುವಾಗ ಕೆಲವಾರು ವಿಚಾರಗಳಿಗೆ ತೊಂದರೆ ಆದವ್ರಿಗೂ ತೊಂದರೆ ಇದ್ದವ್ರಿಗೂ ಒಂದೇ ರೀತಿ ಆಗ್ಬಿಟ್ರೆ ಭಾರಿ ಕಷ್ಟ ಆಗೋಯ್ತದೆ. ಆದ್ದರಿಂದ ಯಾರು ತೊಂದರೆ ಕೊಡ್ತಾರೆ ಅಂತ ಅವರು ನೀನು ತೊಂದರೆ ಕೊಡ್ತಾ ಇದೆಯಾ, ಇದನ್ನು ತಿದ್ಕೊ ಅಂತ ಹೇಳ್ತಕ್ಕಂಥ ಧೀಮಂತಿಕೆ ನಮ್ಮ ಜ್ಯೋತಿ ಗಣೇಶ್ಗೆ ಬರಲಿ. ಅವ್ರ ಅಪ್ಪನಲ್ಲಿ ಇರ್ತಕ್ಕಂಥ 1% ಆ ಧೈರ್ಯವನ್ನ ಆ ಭಗವಂತ ಅವರಿಗೆ ನೀಡಲಿ ಅನ್ನೋ ಮಾತನ್ನು ಹೇಳಿ ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕಾಯ್ತದೆ. ಎಲ್ಲ ಒಂದ್ ಕಡೆ ನಮ್ಮನ್ನ ಇನ್ನೂ ಕೂಡ ಒಗ್ಗರಣೆ ಮಾಡಬೇಡ್ರಯ್ಯ. ನಾನು ಸಾವಿರಾರು ಜನ ನೋಡ್ಬಿಟ್ಟಿದ್ದೀನಿ, ಲಕ್ಷಾಂತರ ಜನ ನೋಡಿದ್ದೀನಿ, 48 ವರ್ಷಗಳ ಕಾಲ ಅಧಿಕಾರ ಮಾಡಿದ್ದೀನಿ. ಸೋಮಣ್ಣ ಅನಿರೀಕ್ಷಿತವಾಗಿ ಇಲ್ಲಿ ಬಂದವನು. ಆದ್ರೆ ಬಂದ ಮೇಲೆ ಸೋಮಣ್ಣ, ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನನ್ನ ಕೊಡುಗೆಯನ್ನ ಒಬ್ಬ ಲೋಕಸಭಾ ಸದಸ್ಯರಾಗಿ ಕೊಡ್ಬೋದು ಅದಕ್ಕೆ.
ಹಿರಿಯರು, ಹಿತೈಷಿಗಳು, ಅಭಿಮಾನಿಗಳ ಶುಭಾಶಯಗಳನ್ನು ಸ್ವೀಕರಿಸಿ ಮಾತನಾಡಿದ ಶಾಸಕ ಜಿಬಿ ಜ್ಯೋತಿ ಗಣೇಶ್, ನನ್ನ ಇಷ್ಟು ವರ್ಷದ ರಾಜಕಾರಣದಲ್ಲಿ ಎಂದಿಗೂ ಬಹಿರಂಗವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡವನಲ್ಲ. ಆದರೆ ಈ ಬಾರಿ ಅಭಿಮಾನಿಗಳ ಅಭಿಮಾನಕ್ಕೆ ಕಟ್ಟುಬಿದ್ದು ಒಪ್ಪಿಕೊಳ್ಳಬೇಕಾಯಿತು. ರಾಜಕಾರಣದಲ್ಲಿ ನಮ್ಮ ಸಮಾಧಾನಕ್ಕಲ್ಲದಿದ್ದರೂ ನಮ್ಮ ಅನುಯಾಯಿಗಳ ಸಮಾಧಾನಕ್ಕಾದರೂ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವುದು ಅನಿವಾರ್ಯ. ಸೇವಾ ಕಾರ್ಯಗಳ ಮೂಲಕ ಅಭಿಮಾನಿಗಳ ಎಲ್ಲ ಕಾರ್ಯವನ್ನ ನಿಭಾಯಿಸುತ್ತಿದ್ದಾರೆ. ಅವರ ಅಭಿಮಾನಕ್ಕೆ ನಾನು ಚಿರಋಣಿ ಎಂದು ಹೇಳಿದರು.
ರೆಡಿನಾ?
ಇವತ್ತು ಕಾರ್ಮಿಕರ ದಿನಾಚರಣೆ ಮೊದಲನೇದಾಗಿ ಆಕಸ್ಮಿಕವಾಗಿ ಅವತ್ತು ನಂದು ಡೇಟ್ ಆಫ್ ಬರ್ತೂ ಕೂಡ ಇವತ್ತು. ಆದ್ದರಿಂದ ಇವತ್ತೆಲ್ಲ ಅಭಿಮಾನಿಗಳು ವಿಶೇಷವಾಗಿ ಸೇವಾ ಕಾರ್ಯ ಮಾಡ್ತೀವಿ ಅಂತ ಹೇಳೋರು. ನನಗೆ ಈ ಹುಟ್ಟುಹಬ್ಬಕ್ಕೆ ತುಂಬ ವಿರೋಧ. ಆದರೂ ಕೂಡ ಈ ರಾಜಕೀಯಕ್ಕೆ ಬಂದ ಮೇಲೆ ಅಭಿಮಾನಿಗಳ ಒಂದು ಒತ್ತಡಕ್ಕೆ ನಾವು ತೀರಾ ಎಲ್ಲದಕ್ಕೂ ಇಲ್ಲ ಅನ್ನೋಕ್ಕಾಗಲ್ಲ. ಆದ್ದರಿಂದ ಇವತ್ತು ನನ್ನ ಪ್ರಕಾರ ಒಂಥರ ಸೇವಾ ಕಾರ್ಯಗಳಲ್ಲೇ ಹೆಚ್ಚಿನದಾಗಿ ಮಾಡಿರಂಗು ಆರು ಥರ ತರಬೇಡಿ ಅಂದರೂ ತಂದ್ಬಿಟ್ಟಿದ್ದಾರೆ, ಎಸೆಯೋಕ್ಕಾಗಲ್ಲ, ಇಟ್ಕೊಂಡು ತಗ್ಸ್ಕೊಂಬಿಟ್ಟಿದ್ದೀವಿ ಕೆಲವು ಫೋಟೋಗಳ್ನ. ಅದ್ರದ್ದು ವಿಶೇಷವಾಗಿ ಇವತ್ತು ಪೌರ ಕಾರ್ಮಿಕರಿಗೆ, ಯಾಕಂದರೆ ಊರನ್ನ ಕಾಪಾಡ್ತಿರೋಂಥ ಸ್ವಚ್ಛತೆ ಪೌರ ಕಾರ್ಮಿಕರು ಮತ್ತು ಸಾಕಷ್ಟು ಬೀದಿ ವ್ಯಾಪಾರಿಗಳಿಗೆ, ಅಂದರೆ ಏನು 100% ಅಲ್ಲ, ಆಸ್ ಎ ಟೋಕನ್ ಆಫ್ ಒಂದು ಸಾಂಕೇತಿಕವಾಗಿ ಇವತ್ತು ಒಂದಷ್ಟು ಅವ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತೆಲ್ಲ ಅಭಿಮಾನಿಗಳು ಕೂಡ ವಿಶೇಷವಾಗಿ ನಮ್ಮೆಲ್ಲ BJP ಕಾರ್ಯಕರ್ತರು ಅಭಿಮಾನಿಗಳು ಆ ಕೆಲಸನ ಇವತ್ತು ಮಾಡಿದ್ದಾರೆ. ಸಮಾಜದಲ್ಲಿರುವಂಥ ಸಾಕಷ್ಟು ಜನ ಏನು ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ಕೊಂಡಿದ್ದಾರೆ, ಪೌರ ಕಾರ್ಮಿಕರು ಇರ್ಬೋದು, ಬೀದಿ ವ್ಯಾಪಾರಿಗಳು ಇರ್ಬೋದು, ಅವ್ರನ್ನೂ ಕೂಡ ನಾವೆಲ್ಲ ಒಂದು ಕಡೆ ಇನ್ನೂ ಸಮಾಜದಲ್ಲಿ ಸಮಾನತೆಯಿಂದ ನೋಡ್ತಿಲ್ಲ. ಅವ್ರಿಗೂ ಕೂಡ ಬೇಕಾಗುವಂಥ ಒಂದು ಬೇಸಿಕ್ ನೀಡ್ಸಲ್ಲೇ ಇದ್ದಾರೆ ಇನ್ನೂ. ಸೊ ಅವರು.
ಶಾಸಕ ಜ್ಯೋತಿ ಗಣೇಶ್ ಅವರ 50ನೇ ಹುಟ್ಟುಹಬ್ಬದ ಅಂಗವಾಗಿ ಅಂಗವಿಕಲರಿಗೆ ಕೃತಕ ಕೈ, ಕಾಲು ಜೋಡಣಾ ಶಿಬಿರ, ರಕ್ತದಾನ ಶಿಬಿರ, 100 ಜನರಿಗೆ ನೇತ್ರ ತಪಾಸಣೆ ಹಾಗೂ ಅಗತ್ಯವಿರುವವರಿಗೆ ಉಚಿತ ನೇತ್ರ ಚಿಕಿತ್ಸೆ, 100 ಬೀದಿ ಬದಿ ವ್ಯಾಪಾರಿಗಳಿಗೆ ಬಿಸಿಲಿನ ರಕ್ಷಣೆಗೆ ಕೊಡೆ ವಿತರಣೆ, 200 ಜನ ಆಟೋ ಚಾಲಕರಿಗೆ ಸಮವಸ್ತ್ರ, 400 ಜನ ದಿನಪತ್ರಿಕೆ ವಿತರಕರಿಗೆ ಜರ್ಕಿನ್ ವಿತರಣೆ, ಗೋಶಾಲೆಗಳಿಗೆ ಮೇವು ವಿತರಣೆ, 500 ಜನ ಎಪಿಎಂಸಿ ಮಂಡಿಪೇಟೆ ಅಲೆಮಾರಿಗಳಿಗೆ, 800 ಜನ ಪೌರ ಕಾರ್ಮಿಕರಿಗೆ, ಆಟೋ ಚಾಲಕರಿಗೆ ಸಮವಸ್ತ್ರದ ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. News desk, Amogh TV, Tumakuru.
Sidlaghatta ತಾಲೂಕಿನ ಸಮಾಜ ಸೇವಕ ಉದ್ಯಮಿಯಾದ ಶ್ರೀ HR Sandeep Reddy ಅವರು ನಿರುದ್ಯೋಗ ಯುವಕ ಯುವತಿಯರ ಉದ್ಯೋಗ ಸೇರಿದಂತೆ ಹಲವು ಸಾಮಾಜಿಕ ಕೆಲಸಗಳಿಗೆ ಪ್ರೋತ್ಸಾಹ ನೀಡುವ ಮೂಲಕ ಸದ್ದಿಲ್ಲದೆ ಸಮಾಜ ಸೇವೆ ಸಲ್ಲಿಸುತ್ತಿದ್ದು, ಇವರ ಸೇವೆಗೆ ಪ್ರತಿಷ್ಠಿತ ಉಡುಪಿಯ ಶ್ರೀ ಕೃಷ್ಣ ಪುತ್ತಿಗೆ ಮಠದ ವಿಕ್ರಮ ಪ್ರಶಸ್ತಿ ಲಭಿಸಿದೆ.
2025ನೇ ಸಾಲಿನ ಉಡುಪಿಯ ಶ್ರೀ ಪುತ್ತಿಗೆ ಮತ್ತು ಸನಾತನ ಫೌಂಡೇಶನ್ ವತಿಯಿಂದ ಏರ್ಪಡಿಸಿದ್ದ ವಿಕ್ರಮ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಉಡುಪಿಯ ಶ್ರೀ ಕೃಷ್ಣ ಪುತ್ತಿಗೆ ಮಠದ ಜಗದ್ಗುರು ಶ್ರೀ ಮಾಧ್ವಾಚಾರ್ಯ ಮೂಲ ಮಹಾಸಂಸ್ಥಾನದ ಪರಮಪೂಜ್ಯ ಶ್ರೀ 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 ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರ ಅಮೃತ ಹಸ್ತದಿಂದ ಸಮಾಜ ಸೇವಕರಾದ HR Sandeep Reddy ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸಿದರು. ಕೊಟಹಳ್ಳಿ ಅನಿಲ್ ಕುಮಾರ್, ಅಮೋಘ್ ಟಿವಿ, ಶಿಡ್ಲಘಟ್ಟ.
ಕೆಲವು ಮಾತುಗಳನ್ನು ಮಾತಾಡಿದ್ದೇನೆ. ಹಾಗೂ ಮುಂದಿನ ದಿನಗಳಲ್ಲಿ ನಾವು ಈ ಮಠ ನಮಗೆ ಏನು ನನಗೆ ಈ ಅವಾರ್ಡ್ ಘೋಷಣೆ ಮಾಡಿದೆ, ನಾನು ತುಂಬ ಅಭಾವಿಗೆ ಒಂದೇನು ಹೇಳಬೇಕು ಅಂತಂದರೆ ಪ್ರೀತಿಯಿಂದ ಇದನ್ನು ಸ್ವೀಕರಿಸ್ತೀನಿ. ಹಾಗೂ ಇನ್ನು ನನಗೆ ಇದೆಲ್ಲ ಪ್ರೇರಣೆ ಆಗುತ್ತೆ ಇನ್ನೂ ಕೆಲಸ ಮಾಡೋದಕ್ಕೆ ಜನಗಳಿಗೋಸ್ಕರ. ಇಷ್ಟು ಹೇಳ್ತಾ ನಮ್ಮ ಶಿಡ್ಲಘಟ್ಟ ಜನಕ್ಕೆ ಒಳ್ಳೇದಾಗಬೇಕು. ನಾವು ಏನೇ ಸಾಧನೆ ಮಾಡ್ತಾ ಇರೋದು ಇವತ್ತು ಆ ಜನಗಳಿಂದ, ಏನೇ ಮಾಡ್ತಾರೆ ಆ ಜನಗಳಿಂದ ನನಗೆ ಅದು ಬರ್ತಾ ಇರೋದಿರ್ಬೋದು. ಸೊ ಇದನ್ನ ಹೇಳೋದಕ್ಕೆ ಇಷ್ಟೇ ಇಷ್ಟಪಡೋದು. ನಾನು ಮೊನ್ನೆ ನಮ್ಮ ತಾತನವರ ಬಾಬಾ ಕೂಪರ ಸರ್ಜಾಂಜಲಿ ದಿವಸ 23ನೇ ತಾರೀಕು ನಾವು ಏನು ಮಾಡಿದ್ವಿ ಫಂಕ್ಷನ್, ಇದು ಆ ಒಂದು ಪ್ರೇರಣೆಯಿಂದ ಇದು ಕೂಡ ಬಂದಿರ್ಬೋದು ನನಗೆ ಅಂತ ಹೇಳ್ತಾ ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಶಿಡ್ಲಘಟ್ಟ ಕ್ಷೇತ್ರ ಒಳ್ಳೇದಾಗಬೇಕು. ಹಾಗೂ ಇವತ್ತು ಪ್ರಮುಖವಾಗಿ ಭಗವದ್ಗೀತದ ಬಗ್ಗೆ ಗುರುಗಳು ನನಗೆ ಕೆಲವು ವಿಷಯಗಳು ಹೇಳ್ತಾ ಇದ್ರು. ಸೊ ನನಗನ್ಸುತ್ತೆ ಭಗವದ್ಗೀತಾ ಇವಾಗ ನೋಡಿ, ಇಸ್ಲಾಂಗಾದ್ರೆ ಕುರಾನ್ ಇದೆ, ಕ್ರಿಶ್ಚಿಯನ್ಸ್ಗಾದ್ರೆ ಬೈಬಲ್ ಇದೆ, ಹಿಂದೂಗಳು ಯಾವುದನ್ನು ಫಾಲೋ ಮಾಡೋದಿಲ್ಲ. ನನಗನ್ಸುತ್ತೆ ಭಗವದ್ಗೀತಾ ಬಗ್ಗೆ ನಾವು ಕೂಡ ನಮ್ಮ ಎಲ್ಲ ಹಿಂದೂ ಮಿತ್ರರು ಕಷ್ಟಪಟ್ಟು ನೋಡ್ಬೇಕು, ಒಂದ್ಸಲಿ ಎಲ್ಲಾನು ಒಂದ್ಸಲಿ ಓದಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು. ತುಂಬಾ ಈ ವಿಷಯಗಳಿಗೆ.
ಮಾನ್ವಿ ತಾಲೂಕು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ ಎಂದು ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನ್ವಿ ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣ ವಿಚಾರ ಇನ್ನೇನು ಕೆಲವೇ ದಿನಗಳೊಳಗೆ ಕಾಮಗಾರಿ ಪ್ರಾರಂಭವಾಗಲಿದೆ. ಸಚಿವ ಎನ್ಎಸ್ ಬೋಸರಾಜು ಅವರನ್ನ ಪತ್ರಕರ್ತರು ಪ್ರಶ್ನಿಸಿ, ಮಾನ್ವಿ ತಾಲೂಕಿನಲ್ಲಿ ಸರ್ಕಾರಿ ವಸತಿ ನಿಲಯಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿದ್ದು, ಸರ್ಕಾರಕ್ಕೆ ಲಕ್ಷಾಂತರ ನಷ್ಟವಾಗುತ್ತಿದೆ ಎಂದಾಗ ಸರ್ಕಾರ ನಿರ್ಮಾಣ ಮಾಡುವ ಕೆಲಸ ಮಾಡುತ್ತದೆ ಎಂದು ಪತ್ರಕರ್ತರಿಗೆ ಉತ್ತರ ನೀಡಿದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಇಲ್ಲ ಅಲ್ಲ ಸರ್, ಕೆಲವೊಂದು ಸ್ಟೇಟ್ನಲ್ಲಿ ನಾವು ಕೂಡ ನೋಡಿದ್ವು.
ಇಲ್ಲ, ಇಡೀ ಸ್ಟೇಟ್ನಲ್ಲಿ ಐತೆ. ನನ್ನ ಮಾತು ಕೇಳಿ ನೋಡಿ, ಅದಕ್ಕೊಂದು ಸಿಸ್ಟಮ್ ಐತೆ. ಸಿಸ್ಟಮ್ ಅದಕ್ಕೆ ಮಿನಿ ವಿಧಾನಸೌಧಗಳಾದರೆ ಅದರಲ್ಲಿ ಅರ್ಧ ಬಂದ್ಬಿಡ್ತವೆ. ಅದರಲ್ಲಿ ಈ ಕೋರ್ಟ್ ಬಿಲ್ಡಿಂಗು ಸೆಪ್ರೇಟ್ ಮಾಡಲೇಬೇಕಾ? ಸೆಪ್ರೇಟ್ ಮಾಡಿ 8 ಕೋಟಿ 45 ಕೋಟಿ ನಾವೇ ಸ್ಯಾಂಕ್ಷನ್ ಮಾಡಿ ಮಾಡಿಸಿದ್ವಿ. ಸಬ್ ರಿಜಿಸ್ಟರ್ ಆಫೀಸು ಅದನ್ನು ನಾವು ಮಾಡಿಸಿದ್ವಿ. ಈಗ ಉಳಿದ ಸಣ್ಣ ಸಣ್ಣ ಆಫೀಸ್ಗಳೆಲ್ಲ ಈಗ ರಾಯಚೂರಾಗ DC ಆಫೀಸ್ಗೆ ಈಗ ಟ್ರೆಜರಿ ಆಫೀಸ್ ಬಂದದ, ಅಸಿಸ್ಟೆಂಟ್ ಕಮಿಷನರ್ ಬಂದದ, DLR ಏನು ಸರ್ವೆ ಮಾಡ್ತಾರೆ ಅವರೆಲ್ಲ ಕಂಪ್ಲೀಟ್ ಎಲ್ಲ ಈಗ ಬಂದ್ಬಿಟ್ಟಾರೆ.
ಇಲ್ಲಿ ಮನೇಲಿ ಚರ್ಚೆ ಆಗ್ತಿರೋದೇನು ಸರ್, ಲಾಬಿ ಇದೆ, ರಾಜಕಾರಣಿ ಲಾಬಿ, ಹಾಗಾಗಿ ಹಾಸ್ಟೆಲ್ಗಳನ್ನ ಇಟ್ಟುಕೊಳ್ತಾ ಇದ್ದಾರೆ ಅಂತೇಳಿ ಒಂದು ಮಾತಿದೆ.
ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ನೋಡಿ, ಈ ಎಷ್ಟು ವಸತಿ ಶಾಲೆಗಳು ಹೊರಗೆ ಇದು ಬಾಡಿಗೆನಲ್ಲಿ ಇದ್ದು ಮೊದಲೆಲ್ಲ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲ ಆಲ್ಮೋಸ್ಟ್ 70% ನಮ್ಮ ಇದ್ರ ಪ್ರಕಾರ ಎಲ್ಲ ಬಿಲ್ಡಿಂಗ್ಗಳಾಗ್ಬಿಟ್ಟು ಎಲ್ಲ 70. ಈಗ ಇನ್ನೊಂದು ಒಂದು ಎರಡು ಆಗೋ ಇದು 22 ಹತ್ರ ಅದಕ್ಕೂ ಈಗ ಪೂಜೆ ಮಾಡ್ತಾಯಿದ್ದೀವಿ, 22 ಕೋಟಿ ಆಗಿದೆ ಸ್ಯಾಂಕ್ಷನ್. ಇನ್ನೊಂದು ಕಲ್ಲೂರು ಹತ್ರದೂ ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ನಡೀತಾದೆ ಸಿಲ್ವಾರದಲ್ಲಿ, ಅದಕ್ಕೂ ಈಗ ಜಾಗ 7 ಎಕರೆ ಚಿಲ್ಲರೆ ಕೊಟ್ಟಿವಿ, ಅದಕ್ಕೆ 22 ಕೋಟಿ ಕೊಟ್ಟಾರೆ. ಇನ್ನು ಲ್ಯಾಂಡಿಗೆ ಎಕ್ವಿಷನ್ ದುಡ್ಡು ಕೊಟ್ಟಿಲ್ಲ, 25 ಲಕ್ಷ ಆಗಿದೆ ಸಿಲ್ವಾರದಲ್ಲಿ ಕಲ್ಲೂರಲ್ಲಿ. ಅದಕ್ಕೆ 1 ಕೋಟಿ 1.5 ಕೋಟಿ ಕೊಡಿಸ್ಬೇಕು, ಅದಕ್ಕೆ ಪ್ರಯತ್ನ ಮಾಡಿ ಕೊಟ್ಟರೆ ಈಗ ಬಿಲ್ಡಿಂಗ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಬ್ಯಾಕ್ವರ್ಡ್ ಕ್ಲಾಸ್ದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿಬಿಟ್ಟು ಅದನ್ನು ಬಂದ ಆಲ್ಮೋಸ್ಟ್ ಆಲ್ ಎಲ್ಲ. ಈಗ ನೋಡಿ, ಈಗ ಅಲ್ಲಿ 6 ಕೋಟಿ ಸ್ವಂತ ಕಟ್ಟಡ ಎಲ್ಲ ಮೈನಾರಿಟಿ ಬಂದು ಪೂಜೆ ಮಾಡಿದ್ರು. ಅದೇ ಕೆಲವು ಕಡೆ ಎಲ್ಲ ಬಾಡಿಗೆಗಳಿದ್ದಾವೆ ಎಲ್ಲನೂ ಈಗ ಗೌರ್ಮೆಂಟ್ ಲೆವೆಲ್ ಫಸ್ಟ್ ಪ್ರಯಾರಿಟಿ ನೀವು ಹೇಳಿದಂಗೆ ಎಲ್ಲೆಲ್ಲಿ ವಸತಿ ಶಾಲೆಗಳು, ಯಾಕಂದರೆ ಒಂದು ಮಕ್ಕಳಿಗೆ ಅನುಕೂಲ ಆಗಬೇಕು, ಬಾಡಿಗೆ ಕಟ್ಟಡಗಳಲ್ಲಿ ಮೂಲಭೂತ ಸೌಲಭ್ಯಗಳು ಕೊರತೆ ಇರ್ತವೆ. ಹಾಗಾಗಿ ಪ್ರಿಯಾರಿಟಿ ಮೇಲೆ ಆ ಬಿಲ್ಡಿಂಗ್ಗಳು ಕಟ್ಟಲಿಕ್ಕೆ ಅದು ಮೈನಾರಿಟಿದಲ್ಲಿ, SC ಬಿದಲ್ಲಿ, TSPದಲ್ಲಿ, ಬ್ಯಾಕ್ವರ್ಡ್ ಕ್ಲಾಸ್ ಎಲ್ಲ ಹಾಸ್ಟೆಲ್ಗಳಿಗೆ ಪ್ರಿಯಾರಿಟಿ ಮೇಲೆ ಇವತ್ತು ವಸತಿ ಶಾಲೆಗಳು ಮಾಡ್ತಾಯಿದ್ರು.
ಸರ್, ಇದು ಚಿಕ್ಕಲ್ಪುರಿ bridge come
sir, bridge come barrage
Bridge cum barrage
barrage ಏನಾಯ್ತು ಸರ್?
ಒಂದು ಏನು ಸರ್, ಮೊನ್ನೆ ತಾವು ಮಾತಾಡಿದ್ರಿ ಸರ್, ಎರಡು ರಾಜ್ಯಗಳ ಮಂತ್ರಿಗಳು ಕೂಡ bridge cum barrage sir.
ಏನ
ಚಿಕ್ಕ ಮೊನ್ನೆ ಇದರಲ್ಲಿ
ಯಾವ ಹಂತಕ್ಕೆ ಬಂತು ಸರ್ ಅಂತ ಕೇಳ್ತಾರೆ.
ಅದು ಎಲ್ಲಿಗೆ ಬಂತು?
ಅಲ್ಲಪ್ಪ, ಎಲ್ಲ ಆಗಿದೆ, ಎಲ್ಲ ಆಗಿದೆ, ಟೆಂಡರ್ ಆಗಿದೆ. ಅಲ್ಲಿ ಲ್ಯಾಂಡ್ ಬೇಕಾದ್ರೆ ಲ್ಯಾಂಡ್ ತಗೊಂಡು ಲ್ಯಾಂಡ್ ಎಕ್ವಿಷನ್ ಎಲ್ಲ ಮಾಡಿದೆ. ಅಲ್ಲಿ ಆಂಧ್ರ ಪ್ರದೇಶ ಗೌರ್ಮೆಂಟ್ ಇಲ್ಲಿ ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರು ಏನಂತ ಇಲ್ಲೊಂದು ಚಿಕ್ಕ ಪಂಚಾಯತ್ ಎರಡು ಪ್ರಪೋಸಲ್ ಇದೆ ನಮ್ಮ ಗೌರ್ಮೆಂಟ್ಲಿಂದ. ನೀವು ಇದು ಮಾಡಿದ್ರೆ ನಮಗೆ 16 TMC ಕೆಳಗೆ ಹೋಗ್ಬೇಕು ಅವ್ರದ್ದು ರಿವರ್ಲಿಂದ. ನಮ್ಗೆ ಈಗಲೇ.
ಕೋಲಾರದ ಕುರ್ಕಿ ಗ್ರಾಮದಲ್ಲಿ ಬರೋಬ್ಬರಿ 43 ವರ್ಷದ ನಂತರ ದೊಡ್ಡ ದೇವರ ಹಬ್ಬ ಬಂದಿದೆ. ಇಷ್ಟೊಂದು ಸುದೀರ್ಘ ಸಮಯದ ನಂತರ ಬಂದ ಹಬ್ಬವನ್ನ ಸಂಭ್ರಮ ಸಡಗರಕ್ಕೆ ಪಾರವೇ ಇಲ್ಲದೆ ಸಚಿವರು, ಶಾಸಕರು ಸೇರಿದಂತೆ ಸಾವಿರಾರು ಗ್ರಾಮಸ್ಥರು ಬೆರೆತು ಹಬ್ಬವನ್ನ ಆಚರಣೆ ಮಾಡಿದ್ದಾರೆ.
ಹೌದು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ ಗ್ರಾಮಾಂತರ ಜಿಲ್ಲೆಗಳಲ್ಲಿ ಆಚರಿಸಲ್ಪಡುವ ವಿಶಿಷ್ಟವಾದ ಹಬ್ಬ. ವಿಶೇಷವಾಗಿ ಒಕ್ಕಲಿಗ ಸಮಾಜದಿಂದ ತಮ್ಮ ಮನೆ ದೇವರಿಗೆ ಸಲ್ಲಿಸುವ ವಿಶೇಷವಾದ ಪೂಜೆಗಳೇ ಈ ಹಬ್ಬ. ದೊಡ್ಡ ದ್ಯಾವರ, ಬಂಡಿ ದ್ಯಾವರ ಹಬ್ಬ ಮಾಡಿದ ನಂತರವೇ ಶುಭ ಕಾರ್ಯಗಳನ್ನು ಆರಂಭಿಸುವುದು ಪದ್ಧತಿ. ಹೆಣ್ಣು ಮಕ್ಕಳಿಗೆ ಕಿವಿ ಚುಚ್ಚುವುದು, ಸೊಸೆಯಂದಿರಿಗೆ ದೀಪ, ಹೀಗೆ ಹಲವು ಕಾರ್ಯಗಳನ್ನು ಮಾಡಬೇಕಾದಲ್ಲಿ ಈ ಬಂಡಿ ದ್ಯಾವರ ಹಬ್ಬ ದೊಡ್ಡ ದ್ಯಾವರ ಹಬ್ಬವನ್ನ ಮಾಡಿದ ನಂತರವೇ ಮಾಡಬೇಕು. ಹೀಗಾಗಿ ಕೋಲಾರದ ಕುರ್ಕಿ ಗ್ರಾಮದಲ್ಲಿ ಇಂದು ದೊಡ್ಡ ದ್ಯಾವರ ಹಬ್ಬವನ್ನ ಕುಲ ಬಾಂಧವರೆಲ್ಲ ಸೇರಿ ದ್ಯಾವರ ಹಬ್ಬ ಆಚರಣೆ ಮಾಡುವುದಕ್ಕೆ ಚಾಲನೆ ದೊರೆತಿದೆ. ಒಟ್ಟು 5 ದಿನಗಳ ಕಾಲ ಪ್ರತಿದಿನ ಒಂದೊಂದು ಆಚರಣೆಗಳಿಗೆ ಚಾಲನೆ ನೀಡಲಾಗಿದೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಮಾಜಿ ಸಭಾಪತಿ ವಿಆರ್ ಸುದರ್ಶನ್ ಸೇರಿದಂತೆ ಜಿಲ್ಲೆಯ ಪ್ರಮುಖ ನಾಯಕರೆಲ್ಲರೂ ಈ ಹಬ್ಬದಲ್ಲಿ ಸಂಭ್ರಮ ಸಡಗರದಿಂದ ಭಾಗವಹಿಸಲಿದ್ದಾರೆ.
ಬೆಂಗಳೂರು ನಗರ ಈ ಭಾಗದಲ್ಲಿ ಈ ದೊಡ್ಡ ದೇವರ ಮಾಡ್ತಕ್ಕಂಥದ್ದು ಒಂದು, ಅದರಲ್ಲೂ ಒಕ್ಕಲಿಗ ಸಮಾಜದಲ್ಲಿ ಬಹಳ ಹಳೆ ಪದ್ಧತಿ. ಪ್ರತಿಯೊಂದು ಪೀಳಿಗೆಗೆ ಒಂದು ಬಾರಿ ಮಕ್ಕಳಿಗೆ ಕಿವಿ ಚುಚ್ಚೋದು, ಹೂ ಮುಡಿಸೋದು ಹಾಗೂ ಸೊಸೆಯಂದಿರಿಗೆ ದೀಪ ಕೊಡುವಂತಹದ್ದು ಈ ಭಾಗದ ಒಂದು ಸಂಸ್ಕೃತಿ. ಅದು ಸುಮಾರು ಊರುಗಳಲ್ಲಿ ನಾನಾ ಕಾರಣಗಳಿಂದ ಪೀಳಿಗೆಗೆ ಒಂದು ಬಾರಿ ಆಗಬೇಕಾದ್ರೂ ಬಹಳ ದಿನಗಳು ಕಳೆದು ಹೋಗ್ತಾ ಇದೆ. ಅಂಥದ್ದು ಇವತ್ತು ಕುರ್ಕಿ ಗ್ರಾಮದಲ್ಲಿ ನಮ್ಮ ನಂಜೇಗೌಡರು ಇದೇ ಊರಿನಲ್ಲಿ ಅವರು ದೇವರ ಮಾಡ್ತಕ್ಕಂಥವ್ರು.
ಬಸವ ಜಯಂತಿ ದಿವಸ ಪ್ರಾರಂಭ ಆಗಿದೆ.
ಅವರು ನೇತೃತ್ವದಲ್ಲಿ ಊರಿನ ಎಲ್ಲ ಹಿರಿಯರು ಸೇರಿ ಈ ವರ್ಷ ಮಾಡಬೇಕು ಅಂತೇಳಿ 43 ವರ್ಷದ ನಂತರ ಊರಿನಲ್ಲಿ ದೊಡ್ಡ ಹಬ್ಬವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಸಂಸ್ಕೃತಿಯ ಭಾಗ. ಇದು ಧಾರ್ಮಿಕ ಅನ್ನೋದಕ್ಕಿಂತ ಒಂದು ಒಕ್ಕಲುತನ ಮಾಡ್ತಕ್ಕಂತಹ ನಮ್ಮ ಶೂದ್ರ ಸಮಾಜದ ಸಂಸ್ಕೃತಿ ಇದು. ಇದನ್ನ ಇಂತಹ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ಬೇಕು. ಕಾಲ ಬದಲಾದ ಹಾಗೆ ಬಾಂಧವ್ಯ ಬದಲಾಗೋದಿಲ್ಲ. ಇದೊಂದು ಅವಕಾಶ, ಕುಟುಂಬದ ಎಲ್ಲರೂ ಕೂಡ ನೆಂಟರು, ಸ್ನೇಹಿತರು ಒಂದು ಕಡೆ ಸೇರೋದಕ್ಕೆ, ಜೀವನದಲ್ಲಿ ಏನೋ ಒಂದು ಸಂತೋಷ ಪಡ್ಲಿಕ್ಕೆ ಇದೊಂದು ಅವಕಾಶ. ಅಂತ ಹಬ್ಬ ಇವತ್ತು ಕುರ್ಕಿ ಗ್ರಾಮದಲ್ಲಿ ಬಸವ ಜಯಂತಿಯ ಪುಣ್ಯದ ದಿನದಂದು ಆರಂಭವಾಗಿದೆ. 6 ದಿನಗಳ ಕಾಲ ಯಶಸ್ವಿಯಾಗಿ ಆಗಲಿ ಅಂತ ನಾನು ಶುಭವನ್ನ ಕೋರ್ಲಿಕ್ಕೆ ಬಯಸ್ತೇನೆ.
Mic testing 1 2 3 1 2 3.
ನೀವು ಸಹ.
ಅನಾದಿ ಕಾಲದಿಂದಲೂ ಈ ರೀತಿಯ ಆಚರಣೆಗಳು ಗ್ರಾಮೀಣ ಭಾಗದಲ್ಲಿ ನಡೆಯುತ್ತಿದ್ದು, ಯಾರು ಎಲ್ಲೇ ಇದ್ದರೂ ಎಲ್ಲರೂ ಸಹಬಾಳ್ವೆಯಿಂದ ಮತ್ತೆ ಒಂದಾಗುತ್ತಾರೆ. ಇದರಿಂದಾಗಿ ಭಾವನೆಗಳು ಗಟ್ಟಿಗೊಳಿಸಲು ಸಹಕಾರಿಯಾಗಿವೆ. ಅದರಲ್ಲಿಯೂ ವೈಷಮ್ಯ ವೈರತ್ವಗಳಿಗೆ ತಿಲಾಂಜಲಿ ಇಟ್ಟು ನಾವೆಲ್ಲ ಕುಲಬಾಂಧವರು ಎಂದು ಒಂದಾಗಿ ಬಾಳಲು ಈ ರೀತಿಯ ಸಂಸ್ಕೃತಿಯ ಉಳಿಸುವಿಕೆ ಇಂದಿನ ದಿನಮಾಸಕ್ಕೆ ಅತ್ಯವಶ್ಯಕ. ಹೆಚ್ಚು ಕಡಿಮೆ ಅರ್ಧ ಶತಮಾನದ ನಂತರ ಆಚರಿಸಲ್ಪಡುತ್ತಿರುವ ದೊಡ್ಡದ್ಯಾವರ ಹಬ್ಬದಂತೆ ನಾಡಿನೆಲ್ಲೆಡೆ ಯಶಸ್ವಿಯಾಗಲಿ ಎಂಬುದು ಎಲ್ಲರ ಆಶಯವಾಗಿದೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಯಡವನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ತಿರುಮಲೇಶ್ವರ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ನೂತನ ದೇವಾಲಯ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿದೆ.
ಈ ವೇಳೆಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಉಗ್ರರಿಂದ ನಡೆದ ನರಮೇಧ ಸಾಕಷ್ಟು ನೋವಿನ ಸಂಗತಿ ತಂದಿದೆ. ಧರ್ಮವನ್ನ ಕೇಳಿ ಹತ್ಯೆ ಮಾಡುತ್ತಾರೆಂದರೆ ಅವರಿಗೆ ಮಾನವೀಯತೆ ಮತ್ತು ಮನುಷ್ಯತ್ವದ ಅರಿವೇ ಇಲ್ಲದಂಥ ರಾಕ್ಷಸರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಂತಹ ನರಮೇಧ ಮಾಡಿರುವವರನ್ನ ಬಗ್ಗು ಬಡಿಯದೆ ಹೋದರೆ ದೇಶದ ವ್ಯವಸ್ಥೆಯನ್ನ ಅಧೋಗತಿಗೆ ತರುವಂತಾಗುತ್ತದೆ. ಈ ನಿಟ್ಟಿನಲ್ಲಿ ದೇಶದ ರಕ್ಷಣೆ ದೃಷ್ಟಿ ಕೀಚಕರ ಮಟ್ಟಹಾಕಲು ಪ್ರಧಾನಿಯವರು, ರಾಷ್ಟ್ರಪತಿಗಳು, ದೇಶದ ರಕ್ಷಣಾ ವ್ಯವಸ್ಥೆ ಕಲ್ಪಿಸುವ ಮುಖಂಡರುಗಳು ಯಾವುದೇ ನಿರ್ಧಾರಕ್ಕೂ ನಮ್ಮ ಬೆಂಬಲವಿದೆ ಎಂದು ತಿಳಿಸಿದರು.
ಅಂತ ನಮ್ದೇನಂತಲ್ಲ, ಆದರೆ ಕೆಲವು ಕೀಚಕರು ಮೊನ್ನೆ ಮಾಡಿದಂಥ ನರಮೇಧ ಏನಿದೆ, ಆ ನರಮೇಧವನ್ನು ನಾವೇನಾದರೂ ಬಗ್ಗು ಬಡಿಲಿಲ್ಲ ಅಂದರೆ ದೇಶದ ವ್ಯವಸ್ಥೆಯನ್ನು ಎಲ್ಲೋ ಒಂದು ಕಡೆ ಅಲುಗಾಡಿಸ್ತಕ್ಕಂಥ ಕೆಲಸಗಳಾಗ್ತದೆ. ತೀರ್ಮಾನವನ್ನು ಮಾಡೋದಕ್ಕೆ ನಮ್ಮ ಮುತ್ಸದ್ದಿಗಳಿದ್ದಾರೆ. ಈಗಾಗಲೇ 3 ಜನ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ರಾಷ್ಟ್ರದ ಪ್ರಧಾನಿಗಳಿದ್ದಾರೆ, ರಾಷ್ಟ್ರದ ರಾಷ್ಟ್ರಪತಿಗಳಿದ್ದಾರೆ, ರಾಷ್ಟ್ರದ ರಕ್ಷಣಾ ವ್ಯವಸ್ಥೆಗಳನ್ನು ಕಾಯ್ತಕ್ಕಂಥ ಅನೇಕ ದೊಡ್ಡ ದೊಡ್ಡ ನಾಯಕರಿರುವಾಗ ಅವ್ರ ತೀರ್ಮಾನವೇ ನಮ್ಮ ತೀರ್ಮಾನ. ಮನುಷ್ಯತ್ವ ಗೊತ್ತಿದ್ರೆ ಅವ್ರಿಗೇನಾದ್ರು ಅಲ್ಪ ಸ್ವಲ್ಪ ಆದ್ರೂ ಗೌರವ ಅನ್ನೋದಿದ್ದಿದ್ರೆ ಈ ನರಮೇಧವನ್ನು ಯಾರೂ ಮಾಡ್ತಾಯಿದ್ದಿಲ್ಲ. ಒಬ್ಬರು ನಿಲ್ಸ್ಕೊಂಡು ನೀನು ಯಾವ ಜಾತಿ ಅಂತ ಕೇಳಿ ಬಟ್ಟೆ ಬಿಚ್ಚಿ ಹೊಡಿತಕ್ಕಂಥ ಕೆಲಸ ಇದೆಯಲ್ಲ, ಇಂಥ ಪಿಶಾಚಿಗಳನ್ನ ಮನುಷ್ಯರು ಅಂತೀರಾ? ವಿಶ್ವಸಂಸ್ಥೆಗಾರ ಹೋಗಲಿ ಇನ್ನೊಂದಕ್ಕಾಗಲಿ ದೇಶದ ರಕ್ಷಣೆ ಮಾಡುವಾಗ ನಮ್ಮ ದೇಶದ ರಕ್ಷಣೆಯನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸ ನಮ್ಮದಾಗಿರೋದ್ರಿಂದ ನಮ್ಮ ರಾಷ್ಟ್ರದ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ಎಲ್ಲ ಪಕ್ಷದವರು ಕೂಡ ಇದನ್ನು ಸ್ವಾಗತಿಸಿದ್ದಾರೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಅನುಭವ ಇದೆ, ಬುದ್ಧಿ ಇದೆ, ತನ್ನದಾದ.
ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ತಾಲೂಕಿನ ಸುರಿದ ಭಾರೀ ಗಾಳಿ ಮಳೆಗೆ ವಿವಿಧ ಗ್ರಾಮಗಳಲ್ಲಿ ಅಡಿಕೆ, ಬಾಳೆ, ತೆಂಗು ಇನ್ನಿತರ ಬೆಳೆಗಳು ಹಾನಿಯಾಗಿ ಸಾಕಷ್ಟು ನಷ್ಟ ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಈಗಾಗಲೇ ಪರಿಹಾರ ನೀಡಲು ಸರ್ಕಾರ ಹಣ ಬಿಡುಗಡೆ ಮಾಡಿದ್ದು, ಬೆಳೆ ಹಾನಿ ರೈತರಿಗೆ ಪರಿಹಾರ ಕೊಡಿಸಲು ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರನೇ ವಾಲಂಟಿಯರ್ ಮಾಡೋದ್ರಿಂದ ಸರಿಯಾದ ನಿಟ್ಟಿನಲ್ಲಿ ಮಾಡುತ್ತೆ ಅಂತಕ್ಕಂಥ ಒಂದು ಭಾವನೆ ಇದೆ. ಅದರಿಂದ ಎಲ್ಲರೂ ಕೂಡ ಸ್ವಾಗತ ಮಾಡ್ತಕ್ಕಂಥ ಎಲ್ಲರೂ ಮಾಡಿದ್ದಾರೆ. ಕಾಂಗ್ರೆಸ್ ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲರೂ ಕೂಡ ಕೇಂದ್ರ ಸರ್ಕಾರ ತಗೊಂಡಿರ್ತಕ್ಕಂಥ ನಿಲುವಿಗೆ ಎಲ್ಲರೂ ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ.
ಈಗ ತಾನೇ ಸೋಮಣ್ಣ ರಾಜಕೀಯ.
ಇಲ್ಲ, 2011ರಲ್ಲಿ ಇದೆಲ್ಲ ಈಗ ಅವರವ್ರ ಅಭಿಪ್ರಾಯ ಅವರವ್ರದ್ದು. ಈಗ ಮಾಡಿರ್ತಕ್ಕಂಥವ್ರು ಲಾಸ್ಟ್ ಇಯರ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾಡಿದ್ರು, ಸಿದ್ದರಾಮಯ್ಯ ಕರೆಕ್ಟಾಗಿದೆ ಅಂತ ಹೇಳ್ತಾರೆ. ಅದರಲ್ಲಿ ನಾವು ವಿರೋಧ ಮಾಡಿದ್ದೀವಿ. ನಾವ್ಯಾರು ಕೂಡ ಮೂಲತಃ ಏನಿದೆ ಅನ್ನೋದ್ರ ಬಗ್ಗೆ ಯಾರು ಕೂಡ ತಿಳ್ಕೊಳ್ಳಿಕ್ಕೆ ಆಗಿಲ್ಲ, ನೋಡೋಕ್ಕೂ ಆಗಿಲ್ಲ, ಅದನ್ನು ಓದೋಕ್ಕೂ ಆಗಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಪ್ರತಿ ಸಿಕ್ಕಿಲ್ಲ. ಅದರಿಂದ ಅದರಲ್ಲಿ ಏನೇನು ಅಡಕಾಗಿದೆ, ನಮ್ಮಲ್ಲಿ ಏನು ಅಂತಂದರೆ ಎಲ್ಲ ಗ್ರಾಮಗಳಿಗೂ ಹೋಗಿ ಎಲ್ಲ ಮನೆಗಳನ್ನು ಸಂಪರ್ಕ ಮಾಡಿ ನೀವು ಜಾತಿ ಗಣತಿ ಮಾಡಿಲ್ಲ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ವಿರೋಧ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು, ಮುಖಂಡರು, ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಚಿಕ್ಕಬಳ್ಳಾಪುರ ನಗರದ 7ನೇ ವಾರ್ಡಿನ ಗಂಗಮಿದ್ದೆಯಲ್ಲಿ 50 ವರ್ಷಗಳಿಂದ ನೆಲೆಸಿರುವ ಶ್ರೀ ಗಂಗಾಮಾಂಬಾ ದೇವಿಯ ದೇವಸ್ಥಾನದಲ್ಲಿ ಸತತ 3 ದಿನಗಳಿಂದ ಕುಂಭಾಭಿಷೇಕ ಮಹೋತ್ಸವ ಅದ್ದೂರಿಯಾಗಿ ನಡೆದಿದೆ.
ಶ್ರೀ ಗಂಗಮಾಂಬದೇವಿ ಜನರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಬಂದಿದ್ದು, ಅದರಂತೆ ಗಂಗನಮಿದ್ದೆ ಜನರು ಸಹ ಧರ್ಮದೇವತೆಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ. ಗಂಗನಮಿದ್ದೆ ಯುವಕರ ಬಳಗ ಸೇರಿಕೊಂಡು ದೇವಾಲಯದ ಮರು ನಿರ್ಮಾಣಕ್ಕೆ ಕೈ ಹಾಕಿ ಪೂರ್ಣಗೊಂಡಿದ್ದು, 3 ದಿನಗಳ ಕಾಲ ಕುಂಭಾಭಿಷೇಕ ಅದ್ದೂರಿಯಾಗಿ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಗರಸಭೆ ಮಾಜಿ ಅಧ್ಯಕ್ಷ ಮುನಿಕೃಷ್ಣ ಮಾತನಾಡಿ, ಗಂಗಮಾಂಬದೇವಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 3 ದಿನಗಳ ಧಾರ್ಮಿಕ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿದ್ದೇವೆ. ಗಂಗಮಾಂಬ ದೇವಿಯಲ್ಲಿ ನಂಬಿಕೆ ಇಟ್ಟು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರೆ ಖಂಡಿತವಾಗಿಯೂ ಆ ದೇವಿ ನೆರವೇರಿಸುತ್ತಾಳೆ. 3 ದಿನಗಳಿಂದ ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ್ದ ಭಕ್ತಾದಿಗಳು ಭಕ್ತಿಯನ್ನು ಮೆರೆದು ದೇವಿಯ ದರ್ಶನ ಪಡೆದು ಕೃಪೆಗೆ ಪಾತ್ರರಾಗಿದ್ದಾರೆ. ಆ ದೇವಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಗಂಗನಮಿದ್ದಿ ಗ್ರಾಮಸ್ಥರು ಏನು ಈ 3 ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ತಾಯಿಗೆ ಎಲ್ಲ ಥರನೂ ಅರ್ಪಣೆ ಮಾಡಿದ್ದಾರೆ. ತಾಯಿಗೆ ಎಲ್ಲ ಥರನೂ ಏನು ಹೇಳೋ ಹಂಗೆ ಇಲ್ಲ, ಒಂದು ಥರ ಹೇಳೋ ಹಂಗೆ ಇಲ್ಲ, ಎಲ್ಲ ರೀತಿಯಲ್ಲೂ ಆ ದೇವಿಗೆ ಅರ್ಪಣೆ ಮಾಡಿ ಇವತ್ತು ಈ ಸೇವೆ ಆಗಬೇಕು ಅಂದರೆ ಆ ತಾಯಿ ಕಾರಣ. ಎಲ್ಲ ಗ್ರಾಮಸ್ಥರಿಗೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಏನೋ ಎಲ್ಲ ಅವ್ರು ಏನು ನಮ್ಮ ಕುಟುಂಬದಲ್ಲಿ, ನಮ್ಮ ಗ್ರಾಮಸ್ಥರ ಕುಟುಂಬಗಳಲ್ಲಿ ಏನೇನು ಅಂದ್ಕೊಂಡಿದ್ದಾರೋ ಎಲ್ಲನೂ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಆ ದೇವಿನ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕುಂಭಾಭಿಷೇಕ ಇತ್ತು, ಏನೋ ಕುಂಭಾಭಿಷೇಕ ಇವತ್ತು ಆಯಿತು. ಮಧ್ಯಾಹ್ನ 12 ಗಂಟೆಗೆ ಪೂರ್ಣಾವಧಿಯಾಗಿ ತದನಂತರ ಕುಂಭಾಭಿಷೇಕ ಆಯಿತು. ನಿನ್ನೆ ಒಬ್ಬರು ಬೆಳ್ಳಿ ಕವಚವನ್ನು ಕೊಟ್ಟು, ಅವರು ಶಿವಪ್ರಸಾದ್ ಅಂತ ಹೊಸಕೋಟೆಯಿಂದ ಬಂದು ಬೆಳ್ಳಿ ಕವಚವನ್ನು ದೇವಿಗೆ ಅರ್ಪಣೆ ಮಾಡಿ ಪೂಜೆ ಸಲ್ಲಿಸ್ಕೊಂಡು ಹೋದರು. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಎಲ್ಲ ನಮ್ಮ ಹುಡುಗರು ಏನಿದ್ದಾರೆ ಈ ಗಂಗಮಾಂಬ ಸೇವಾ ಅಭಿವೃದ್ಧಿ ಸಂಘದಿಂದ ಎಲ್ಲ ಕಷ್ಟ ಬಿದ್ದಿದ್ದಾರೆ. ಈ ದೇವಸ್ಥಾನ ಆಗಬೇಕು ಅಂದರೆ ಎಲ್ಲ ನಮ್ಮ ಹುಡುಗರು.
ಈ ವೇಳೆ ಗಂಗಮಾಂಬ ದೇವಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮುನೇಗೌಡ, ಕಾರ್ಯದರ್ಶಿ ಶ್ರೀಧರ್, ಅರ್ಚಕರಾದ ಮುರಳೀಕೃಷ್ಣ, ರಮೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. N Satish, Amogh TV, Chikkaballapur.
ಸ್ವಾಭಿಮಾನಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ದೇವರಾಜುರವರ ನೇತೃತ್ವದಲ್ಲಿ ಚಿಂತಾಮಣಿ ಕೇಂದ್ರ ಕಚೇರಿಯಲ್ಲಿ ಉದ್ಘಾಟನೆ ಮಾಡುವುದರ ಮುಖಾಂತರ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು.
ಈ ವೇಳೆ ಮಾತನಾಡಿದ ರಾಜ್ಯಾಧ್ಯಕ್ಷ ದೇವರಾಜು, ನಿಜವಾದ ಕಟ್ಟಡ ಕಾರ್ಮಿಕರು ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಹಾಗೂ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ವಿದ್ಯಾಭ್ಯಾಸಕ್ಕೆ ಬೇಕಾಗುವ ಎಲ್ಲ ಸೌಲಭ್ಯಗಳು ಕಟ್ಟಡ ಕಾರ್ಮಿಕರಿಗೆ ಹಾಗೂ ಮಕ್ಕಳಿಗೆ ಸಿಗುತ್ತದೆ ಎಂದು ತಿಳಿಸಿದರು. ಈ ವೇಳೆ ಉಪಾಧ್ಯಕ್ಷ ಶಿವಾರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಹಾಗೂ ಸ್ವಾಭಿಮಾನಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಎಲ್ಲ ಸದಸ್ಯರು ಭಾಗಿಯಾಗಿದ್ದರು. ವೆಂಕಟಾಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಡೆತ್ ಆದರೆ 75,000 ಬರ್ತಾ ಇತ್ತು, ಇವಾಗ 1.5 ಲಕ್ಷ ಬರುತ್ತೆ. ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಏನೇನು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಕಾರ್ಡ್ ರಿನ್ಯೂವಲ್ ಇರಬೇಕು, ನೋಂದಣಿ ಮಾಡಿಸ್ಕೊಂಡಿರ್ಬೇಕು, ಕಡ್ಡಾಯವಾಗಿರಬೇಕು. ಅಂಥ ಫಲಾನುಭವಿಗಳಿಗೆ 5 ಲಕ್ಷ ಹಣಕಾಸು ಸೌಲಭ್ಯ ಸಿಗುತ್ತೆ. ಅದನ್ನ ದುರುಪಯೋಗ ಪಡ್ಕೊಳ್ಳೋದ್ರಿಂದ ನೀವು ಕಾರ್ಡ್ ರಿನ್ಯೂವಲ್ ಮಾಡಿಸ್ಕೊಂಡು ಸಕಾಲಕ್ಕೆ ಸರಿಯಾಗಿ ನೀವು ಹಣ ಪಾವತಿಸಿ ನಿಮ್ಮ ಕಾರ್ಡ್ ನೋಂದಣಿ ಚಾಲ್ತಿಯಲ್ಲಿ ಇರಬೇಕು. ಅಕಸ್ಮಾತ್ವಾಗಿ ನೀವು ಒಂದು ID card ಕೊಡ್ತೀವಿ. ID card ಇಲ್ಲೇ ಹೋದ ತಕ್ಷಣ ನೀವು ಜೋಬಲ್ಲಿ ಇಟ್ಕೊಂಡು ಆ ಕಾರ್ಡನ್ನು ಭದ್ರವಾಗಿ ಸುರಕ್ಷಿತವಾಗಿ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ, ನಿಮ್ಮ ಸಂಸಾರಕ್ಕಾಗಿ ದುಡಿಯುವಂಥ ನೀವು ಆ ಮಕ್ಕಳಿಗೆ ದುರುಪಯೋಗ ಮಾಡ್ತೀರಾ. ಬರುವಂಥ ಹಣವನ್ನು ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಅಳವಡಿಸ್ತಾ ಈ ಸಂಘಟನೆ ಮುಖಾಂತರ ಸ್ವಾಭಿಮಾನಿ ಕರ್ನಾಟಕ ಕನ್ನಡ ಕಾರ್ಮಿಕ ಸಂಘದಿಂದ ಏನೇ ತೊಂದರೆ ಬಂದರೂ ಕಾರ್ಮಿಕ ಮಾಹಿತಿ ಮುಟ್ಟಿದ ತಕ್ಷಣ ನಾವೆಲ್ಲ ಸದಸ್ಯರು ಬಂದು ನಿಮ್ಮ ಮನೆ ಅಂಗಲಾಚಿ ನಿಮಗೆ ಬೇಕಾದಂಥ ಅನುಕೂಲಗಳನ್ನು ನಾವು ಮಾಡಿಕೊಡ್ತೀವಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.